ನೂತನ ಸಂಸದರಾದ ಶ್ರೀ ಗೋವಿಂದ ಕಾರಜೋಳರವರಿಂದ ಎನ್‌ಡಿಎ ಮಿತ್ರ ಪಕ್ಷದ ಕಾರ್ಯಕರ್ತರಿಗೆ ಕೃತಜ್ಞತೆ. ಪಟ್ಟಣದ ಹೊರಮಠ ಸಮುದಾಯ ಭವನದಲ್ಲಿ ಚಿತ್ರದುರ್ಗ ಜಿಲ್ಲಾ ನೂತನ ಸಂಸದರಾದ ಶ್ರೀ ಗೋವಿಂದ ಕಾರಜೋಳ ಅವರಿಂದ ಎನ್‌ಡಿಎ ಮಿತ್ರ ಪಕ್ಷದ ಕಾರ್ಯಕರ್ತರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡ್ತಾ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳನ್ನ ಸ್ಮರಿಸಿ ಯಾವ ಮಾಧ್ಯಮಗಳು ಕೂಡ ಚಿತ್ರದುರ್ಗ ಕ್ಷೇತ್ರದಲ್ಲಿ ಗೆಲ್ಲುತ್ತಾರೆ ಎನ್ನುವ ವರದಿ ಇರಲಿಲ್ಲ. ಐವತ್ತರಿಂದ ಐವತ್ತು ಎನ್ನುತ್ತಿದ್ರು. ಕೆಲವೊಂದು ಮಾಧ್ಯಮಗಳು ರಾಜ್ಯದ ಮೂರು ಕ್ಷೇತ್ರ ಗೆಲ್ಲಲು ಸಾಧ್ಯವೇ ಇಲ್ಲ ಎನ್ನುತ್ತಿದ್ರು. ಇದರಲ್ಲಿ ಚಿತ್ರದುರ್ಗ ಒಂದು ಕ್ಷೇತ್ರ ಯಾರು ಊಹೆ ಕೂಡ ಮಾಡಿರಲಿಲ್ಲ. ಈ ಗೆಲುವು ಕ್ಷೇತ್ರ ಮತದಾರರಿಗೆ ಮೀಸಲು ಎಂದರು. ನಲವತ್ತೆರಡರಿಂದ ನಲವತ್ಮೂರು ಡಿಗ್ರಿ ಉರಿ ಬಿಸಿಲಿನಲ್ಲಿ ಶ್ರಮ ವಹಿಸಿ ಬಹಳ ಕಟ್ಟು ಕಷ್ಟಪಟ್ಟು ನನ್ನನ್ನ ಗೆಲ್ಲಿಸಿದ ಅನೇಕ ಕಾರ್ಯಕರ್ತರಿಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತೇನೆ ಎಂದರು. ಎಂಎಲ್ಎ, ಎಂಪಿ ಹಾಗೂ ಎಂಎಲ್ಸಿ ಚುನಾವಣೆ ಮುಗಿದಿದೆ. ಮುಂಬರುವ ದಿನಗಳಲ್ಲಿ ತಾಲೂಕು ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಿದ್ದು ಚುನಾವಣೆಗಳಲ್ಲಿ ಹೆಚ್ಚು ಶ್ರಮವಹಿಸಿ ಪಕ್ಷವನ್ನ ಸಂಘಟಿಸಬೇಕು ಎಂದು ಕಾರ್ಯಕರ್ತರನ್ನ ಹುರಿದುಂಬಿಸಿದರು. ಕಾರ್ಯಕರ್ತರು ನಿಮ್ಮ ಊರುಗಳಲ್ಲಿ, ನಿಮ್ಮ ವಾರ್ಡ್ಗಳಲ್ಲಿ ಪಕ್ಷವನ್ನ ಗಟ್ಟಿಗೊಳಿಸಿ ಮಿತ್ರ ಪಕ್ಷಗಳ ಜೊತೆಗೂಡಿ ಅಧಿಕಾರ ವಹಿಸುವಂತೆ ಮಾಡೋಣ ಎಂದರು. ಕಳೆದ ಹತ್ತು ವರ್ಷಗಳಿಂದ ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರ ಆಡಳಿತವನ್ನ ನೀವುಗಳು ಗಮನಿಸಿದ್ದೀರಿ. ಯಡಿಯೂರಪ್ಪ ಹಾಗೂ ಬಸವರಾಜ ಬೊಮ್ಮಾಯಿಯವರ ಅವಧಿಯಲ್ಲಿ ಹತ್ತು ಹಲವು ಯೋಜನೆಗಳನ್ನ ಕಾರ್ಯರೂಪಕ್ಕೆ ತಂದು ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀರಿ. ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಗ್ಯಾರಂಟಿ ಎನ್ನುತ್ತಲೇ ಇದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹದಗೆಟ್ಟು ಹೋಗಿದೆ. ಹೆಣ್ಣು ಮಕ್ಕಳ ನಿರ್ಭಯದಿಂದ ಹೊರಗಡೆ ಓಡಾಡುತ್ತಿಲ್ಲ. ಒಳ್ಳೆಯ ಕೆಲಸ ಮಾಡಿದ ಯುವಕರು ಬದುಕುವ ಸ್ಥಿತಿಯಲ್ಲಿ ಇಲ್ಲ. ಉದಾಹರಣೆಗೆ ರೇಣುಕಾ ಸ್ವಾಮಿಯನ್ನ ತೆಗೆದುಕೊಳ್ಳಿ ಎಂದರು. ಚಿತ್ರದುರ್ಗ ಜಿಲ್ಲೆಗೆ ಮಂಜೂರಾಗಿರುವ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ನಾನು ಆದಷ್ಟು ಬೇಗ ಪೂರ್ಣಗೊಳಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ತಳಕು ಮತ್ತು ನಾಯಕನಹಟ್ಟಿ ಮಂಡಲ ಅಧ್ಯಕ್ಷರು ಇ ರಾಮರೆಡ್ಡಿ, ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ನೀಲಕುಂಟೆ ತಿಪ್ಪೇಸ್ವಾಮಿ, ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಪಿ ವೀರಭದ್ರಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ಎಂ ಮುರಳಿ, ಕೆಎಸ್ ನವೀನ್, ಮೊಳಕಾಲ್ಮೂರು ತಾಲೂಕು ಮಂಡಲ ಅಧ್ಯಕ್ಷ ಮಂಜುನಾಥ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಈ ಹಿನ್ನಡೆಯನ್ನ ಕಳೆದ ಮುಂದೆ ತಗೊಂಡು ಹೋಗ್ಬೇಕಾಗಿದೆ. ಅದಕ್ಕಾಗಿ ನಾನು ಕಾರ್ಯಕರ್ತರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ, ನಿಮ್ಮ ನಿಮ್ಮ ಓಣಿಗಳಲ್ಲಿ ನಾಳೆಯಿಂದಲೇ ಕೆಲಸ ಪ್ರಾರಂಭ ಮಾಡಿ. ನಾಳೆಯಿಂದಲೇ ಕೆಲಸ ಮಾಡಿ. ಅವ್ರ ಜೊತೆಯಲ್ಲಿ ಹೋಗಿ ಬೆರೆತು ಕುಳಿತು ಅವ್ರ ಜೊತೆಯಲ್ಲಿ ಮಾತಾಡಿ. ಕಳೆದ ಹತ್ತು ವರ್ಷಗಳಿಂದ ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಆಡಳಿತದಲ್ಲಿ ಆಗಿರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ತಾವು ತಿಳಿಸಿ ಹೇಳಬೇಕಾಗ್ತದೆ. ರಾಜ್ಯದಲ್ಲಿ ನಾಲ್ಕು ವರ್ಷ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಯಡಿಯೂರಪ್ಪನವರು ಮತ್ತು ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ತಾವು ಚರ್ಚೆ ಮಾಡಬೇಕಾಗ್ತದೆ.
ಅವ್ರ ಮನಸ್ಸಿನಲ್ಲಿ ಹೋಗ್ಬೇಕಲ್ಲ. ಇರ್ತಂದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ಗ್ಯಾರಂಟಿ ಗ್ಯಾರಂಟಿ ಅಂತಾರೆ, ಅದೇ ತಲೆಯೊಳಗೆ ಹೋಗ್ಬಾರ್ದು. ಅದಕ್ಕಾಗಿ ನಮ್ಮ ಕಾರ್ಯಕರ್ತರು ಹೆಚ್ಚು ಶ್ರಮ ಹಾಕಿ ವಾರ್ಡ್ಗಳಲ್ಲಿ, ಓಣಗಳಲ್ಲಿ, ತಮ್ಮ ತಮ್ಮ ಊರುಗಳಲ್ಲಿ, ತಮ್ಮ ತಮ್ಮ ಹಟ್ಟಿಗಳಲ್ಲಿ ಹೋಗಿ ಸಂಪರ್ಕ ಮಾಡ್ತಕ್ಕಂಥ ಕೆಲಸ ಈಗಿನಿಂದಲೇ ಪ್ರಾರಂಭ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೇನೆ. ಒಂದು ಮಾತನ್ನ ನಮಗೆ ಹೇಳಲಿಕ್ಕೆ ಬಯಸ್ತೇನೆ. ಕಳೆದ ಒಂದು ವರ್ಷದಿಂದ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು, ಹೆಣ್ಣು ಮಕ್ಕಳು ನಿರ್ಭೀತಿಯಿಂದ ಮನೆ ಹೊರಗಡೆ ಓಡಾಡುವಂತ ಪರಿಸ್ಥಿತಿ ಇಲ್ಲ. ಯಾರು ಯುವಕರು ಒಳ್ಳೊಳ್ಳೆ ಕೆಲಸ ಮಾಡ್ತಾರ ಅಂಥವರು ಬದುಕುವಂತ ಸ್ಥಿತಿ ಕೂಡ ಇವತ್ತು ರಾಜ್ಯದಲ್ಲಿ ಇಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಸ್ವಾಮಿ ತೀರ್ಕೊಂಡ್ರು, ರೇಣುಕ ಸ್ವಾಮಿ ಬಹಳ ಒಳ್ಳೆ ಹುಡುಗ ಅಂತ ಹೇಳಿ ಎಲ್ಲರೂ ಪ್ರಶಂಸೆ ಮಾಡ್ತಾರೆ ಪ್ರತಿಯೊಬ್ಬರು ಕೂಡ. ಅಂತ ಅಮಾಯಕರ ಕೊಲೆಗಳು ನಿತ್ಯ ನಿರಂತರವಾಗಿ ನಡೀತಾ ಇದೆ. ಇದು ಸರ್ಕಾರದ ವೈಫಲ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ರೌಡಿಗಳಿಗೆ ಕಾನೂನಿನ ಭಯ ಇಲ್ಲ. ಸರ್ಕಾರಿ ಖಜಾನೆ ಲೂಟ್ ಮಾಡ್ತಕ್ಕಂಥವ್ರಿಗೆ ಕಾನೂನಿನ ಭಯ ಇಲ್ಲ. ಸರ್ಕಾರದ ಶಾಮೀಲಾಗಿ ಇವತ್ತು ಎಸ್ ಸಿ ಎಸ್ ಟಿ ಜನರ ಅನುದಾನವನ್ನು ನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ಲೂಟಿ ಮಾಡಿರ್ತಕ್ಕಂಥದ್ದು ವಾಲ್ಮೀಕಿ ಮಹರ್ಷಿ ನಿಗಮದಿಂದ. ಇದು ತಾಜಾ ಉದಾಹರಣೆ. ಅಷ್ಟೇ ಅಲ್ಲದೆ ನಲವತ್ತು ಕೋಟಿ ಹುಜೂರ್ ಖಜಾನೆಯಿಂದ ಬಿಡುಗಡೆ ಆಗಿದೆ ಮಾರ್ಚ್ನಲ್ಲಿ, ಅದು ಕೂಡ ಲೂಟಿ ಆಗಿದೆ. ಇದು ಈ ಸರ್ಕಾರದ ಆಡಳಿತಕ್ಕೆ ಕಪ್ಪು ಚುಕ್ಕೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರ ನೈತಿಕವಾದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಕಳಕಳಿಯಿಂದ ಮನವಿ ಮಾಡ್ತೇನೆ. ನಮಗಿದು ಬಂದಿರ್ಬೇಕಲ್ಲ, ಫಸಲ್ ಬಿಮಾ ಯೋಜನೆದು ಪರಿಹಾರ ಬಂದಿರ್ಬೇಕಲ್ಲ, ಬಂದಾವಲ್ಲ. ಒಬ್ಬೊಬ್ಬರಿಗೆ ಎರಡು ಲಕ್ಷ, ಮೂರು ಲಕ್ಷ, ಒಂದು ಲಕ್ಷ ಹಿಂಗೆ ಬೇರೆ ಬೇರೆ ಅವ್ರವ್ರ ಕ್ಷೇತ್ರಕ್ಕೆ ಎಷ್ಟೆಷ್ಟು ಕಟ್ಟಿದ್ರೆ ಅದಕ್ಕೆ ಬಂದಿದಾವಲ್ಲ, ಬಂದಾವ. ಅದೇ ರೀತಿ ಸಿದ್ದರಾಮಯ್ಯನವರ ಸರ್ಕಾರನು ಬರ ಪರಿಹಾರ ಕೊಡಬೇಕಾಗಿತ್ತು, ಅದರ ಕೊಟ್ಟಿಲ್ಲ, ತಮ್ಗೆ ಗೊತ್ತಿರಲಿ ಅಂತ ನೆನಪು ಮಾಡಿಕೊಟ್ಟೆ. ಅದಕ್ಕೆ ಬಂಧುಗಳೇ, ನಾನು ತಮ್ಮಲ್ಲಿ ಕಳಕಳಿಯಿಂದ ಮಾಡ್ತೇನೆ. ತಾವೆಲ್ಲ ಬಹಳ ಶ್ರಮ ಹಾಕಿ ನನ್ನನ್ನು ಗೆಲ್ಲಿಸಿದ್ರಿ. ನಾವೆಲ್ಲರೂ ಸೇರಿ ಮುಂದೆ ನಮ್ಮ ಕಾರ್ಯಕರ್ತರನ್ನ ಜಿಲ್ಲಾ ಪಂಚಾಯತಿಯಲ್ಲಿ, ತಾಲೂಕು ಪಂಚಾಯತಿಯಲ್ಲಿ ಗೆಲ್ಲಿಸೋದ್ರ ಜೊತೆಯಲ್ಲಿ ಚಿತ್ರದುರ್ಗ ಜಿಲ್ಲಾ ಪಂಚಾಯತಿಯ ಅಧಿಕಾರವನ್ನ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ಗೆ ಕೊಡಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಮಾತನ್ನು ಹೇಳ್ತೀನಿ ಅಂದ್ರೆ, ಮುಂದಿನ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಮೈತ್ರಿ ಮುಂದುವರಿತದೆ, ನಿಮಗೆಲ್ಲರಿಗೂ ಗೊತ್ತಿರಲಿ. ನಾವು ಹೊಂದಾಣಿಕೆ ಮಾಡಿಕೊಂಡೆ ಸೀಟ್ ಹಂಚಿಕೆಗಳನ್ನು ಮಾಡಿಕೊಂಡೇ ಗೆದ್ದು ಬರಬೇಕಾಗ್ತದೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ತಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಎರಡೂ ಪಕ್ಷದ ಕಾರ್ಯಕರ್ತರು ಒಂದೇ ತಾಯಿ ಮಕ್ಕಳಂತೆ, ಅಣ್ಣ ತಮ್ಮಂದಿರಂತೆ ಕೂಡಿ ಸಂಘಟನೆಯನ್ನು ಮುಂದುವರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಹೆಚ್ಚು ಸಮಯ ತಗೊಳ್ತಕ್ಕಂಥ ವಿಷಯದಲ್ಲಿ ಬಂದಿದೆ. ನಿಮಗೆ ಇಷ್ಟೇ ಹೇಳುವಂಥದ್ದು, ಹದಿನೈದು ದಿವಸದಲ್ಲಿ ನನಗೆ ಯಾರೂ ಪರಿಚಯ ಇಲ್ಲದಂಥ ಜಿಲ್ಲೆಯಲ್ಲಿ ಕೇವಲ ಕೆಲವು ಪ್ರಮುಖರು ಮಾತ್ರ ನನಗೆ ಪರಿಚಯ ಇದ್ರು. ನನ್ನ ಮುಖ ನೋಡ್ತಾನೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಅಂತಃಕರಣದಿಂದ ತಮ್ಮ ಮನೆ ಮಗ ಅಂತ ತಿಳಿದು, ತಮ್ಮ ಅಣ್ಣ ತಮ್ಮ ಅಂತ ತಿಳಿದು ನನ್ನನ್ನು ಗೆಲ್ಲಿಸಿದರೆ ನಿಮ್ಮ ಋಣ ನನ್ನ ಮೇಲಿದೆ.